ಓಂ ನಮೋ ಭಗವತೆ ವಾಸುದೇವಾಯ. ತಮ್ಮ ಮನೆಯಲ್ಲಿ ಏನಾದರೂ ಕೂಡ ಒಡವೆ ವಸ್ತ್ರಗಳನ್ನು ತಾವು ಇಡುವಂತಹ ಸ್ಥಳದಲ್ಲಿ, ತಿಜೋರಿ ಆಗಿರ್ಬೋದು, ಚಿಕ್ಕ ಪುಟ್ಟ ಪೆಟ್ಟಿಗೆಗಳಿರ್ಬೋದು, ಅಂತಹ ಪೆಟ್ಟಿಗೆಗಳಲ್ಲಿ ಕೂಡ ಒಂದು ಕನ್ನಡಿಯನ್ನು ಒಳಭಾಗದಲ್ಲಿ ಅಂಟಿಸಿದ್ರೆ ತಾವು ಸಂಪಾದನೆ ಮಾಡಿದಂತಹ ಹಣ ಇರ್ಬೋದು, ತಮ್ಮಲ್ಲಿರುವಂತಹ ಒಡವೆ ವಸ್ತ್ರಗಳಿರ್ಬೋದು, ಅದನ್ನು ಡಬಲ್ ಮಾಡ್ಕೊಳ್ಳೋದಕ್ಕೆ, ಅದನ್ನು ಇನ್ನೂ ಹೆಚ್ಚು ಖರೀದಿ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬ ಉಪಯೋಗ ಆಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ತಾವೇನಾದರೂ ಕೂಡ ಬಂಗಾರದ ಮೇಲೆ ಏನಾದರೂ ಸಾಲ ಮಾಡ್ತಾ ಇದ್ದರೆ, ಬಂಗಾರದ ಮೇಲೆ ಒಂದು ಸಾಲವನ್ನು ಮಾಡ್ಕೊಂಡಿರ್ತೀರಿ, ಅದನ್ನು ತಂದು ನಾವೇನೋ ಕಷ್ಟಪಟ್ಟು ದುಡಿದು ಹಣವನ್ನು ಸಂಪಾದನೆ ಮಾಡಿ ಆ ಸಾಲವನ್ನು ತೀರಿಸಿ ತಂದು ನಾವು ಮನೆಯಲ್ಲಿ ಬಂಗಾರವನ್ನು ಇಡ್ತೇವೆ. ತತ್ಕ್ಷಣವೇ ಮತ್ತೊಂದು ಸಮಸ್ಯೆ ಬಂದು ಆ ಬಂಗಾರವನ್ನು ಮತ್ತೆ ಒತ್ತಿ ಅಥವಾ ಗಿರಿವಿ ಇಡುವಂಥ ಪರಿಸ್ಥಿತಿ ಏನಾದರೂ ಬರ್ತಾ ಇತ್ತು ಅಂತಂದರೆ, ಒಂದು ಚಿಕ್ಕದಾಗಿರುವಂತಹ ಕಟ್ಟಿಗೆಯ ಪೆಟ್ಟಿಗೆಯನ್ನು ತಗೊಂಡು ಒಳಭಾಗದಲ್ಲಿ ಒಂದು ಮಿರರನ್ನು ಕುಂದಿರಿಸಿ ಆ mirror ಎನ್ನುವಂತಹ ಪೆಟ್ಟಿಗೆಯಲ್ಲಿ ಅಂತಹ ಬಂಗಾರದ ಆಭರಣಗಳನ್ನು ಆ ಪೆಟ್ಟಿಗೆಯಲ್ಲಿ ಇಟ್ಟರು ಅಂತೇಳಿದ್ರೆ ತಮಗೆ ಮತ್ತೆ ಸಾಲ ಮಾಡುವಂತಹ ಅಥವಾ ಬಂಗಾರವನ್ನು ಗಿರಿವಿಟ್ಟು ಸಾಲ ಮಾಡುವಂತಹ ಪರಿಸ್ಥಿತಿ ತಮ್ಮ ಜೀವನದಲ್ಲಿ ಬಂದು ಒದಗ್ತಾ ಇರೋದಿಲ್ಲ. ಇನ್ನು ತಮಗೇನಾದರೂ ಕೂಡ ಗಂಡ ಹೆಂಡತಿಯಲ್ಲಿ ವಿರಸ ಆಗ್ತಾ ಇದೆ, ಸಣ್ಣ ಪುಟ್ಟ ಮಾತುಗಳಿಗೆ ತಾವು ಜಗಳವನ್ನು ಆಡ್ತಾ ಇದ್ದೀರಿ ಅಂತೇಳಂದರೆ ಪಶ್ಚಿಮ ಭಾಗದಲ್ಲಿ ಅಂದರೆ ಪಶ್ಚಿಮ ದಿಕ್ಕಿನಲ್ಲಿ ಒಂದು ಗಂಡ ಹೆಂಡತಿಯ ಫೋಟೋವನ್ನು ಹಾಕಿ ಅದಕ್ಕೆ ವಿರುದ್ಧವಾಗಿ ಅದು ಮಿರರಲ್ಲಿ ರಿಫ್ಲೆಕ್ಟ್ ಆಗಬೇಕು. ಆ ರೀತಿ ಪೂರ್ವ ಭಾಗದಲ್ಲಿ ಒಂದು ಕನ್ನಡಿಯನ್ನು ಹಾಕ್ರಿ. ಇದನ್ನು ತಾವು ಮಲಗೋ ಕೋಣೆಯಲ್ಲಿ ಹಾಕಿದ್ರಿ ಅಂತೇಳಿದ್ರೆ ತಮ್ಮ ಗಂಡ ಹೆಂಡತಿಗೆ ಸಂಬಂಧಪಟ್ಟಂತಹ ಯಾವುದೇ ವಿರಸಗಳಿರಬಹುದು, ಸಣ್ಣ ಪುಟ್ಟದಾದಂತಹ ಮಾತಿಗೆ ತಾವು ಜಗಳವನ್ನು ಆಡುವಂತಹ ಪರಿಸ್ಥಿತಿ ಏನಾದರೂ ಇತ್ತು ಅಂದರೂ ಕೂಡ ಅದು ದೂರ ಹೋಗ್ತಾ ಇರುತ್ತೆ.